ನಮಸ್ಕಾರ ಸ್ನೇಹಿತರೆ, ತಾಯಿಯ ಯೂಟ್ಯೂಬ್ ಚಾನಲ್ಗೆ ತಮ್ಮೆಲ್ಲರಿಗೂ ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಈ ದಿನದ ವಿಡಿಯೋದಲ್ಲಿ ಯಾವುದೇ ಒಂದು ಉತ್ಕೃಷ್ಟವಾದಂತಹ ಮುದ್ರಾಭ್ಯಾಸವನ್ನ ಪ್ರಾರಂಭ ಮಾಡಲು ಧ್ಯಾನಸ್ಥರು, ಆ ಧ್ಯಾನಸ್ಥರಿಗೆ ಲಭ್ಯವಾಗ್ತಕ್ಕಂಥ ಸಮಯ ಯಾವುದು? ಇದರಲ್ಲಿ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ವಿಶೇಷವಾಗಿ ನೀವು ಗಮನಿಸಿದಂತಹ ಪಕ್ಷದಲ್ಲಿ ಆ ಪ್ರಥಮ ಹಂತ, ಮಧ್ಯಮ ಹಂತಗಳಲ್ಲಿ ಮನುಷ್ಯನಿಗೆ ಶರೀರಕ್ಕೆ ಸಂಬಂಧಪಟ್ಟಂತೆ, ಮನಸ್ಸಿಗೆ ಸಂಬಂಧಪಟ್ಟಂತೆ, ಹಾಗೆ ಜೀವನದ ಹಲವು ಆಯಾಮಗಳಿಗೆ ಸಂಬಂಧಪಟ್ಟಂತೆ ಸಮಸ್ಯೆಗಳು ಎಂಬತಕ್ಕಂಥದ್ದು ನಡೀತಾನೆ ಇರ್ತವೆ. ಈ ಎಲ್ಲ ವಿಭಾಗದಲ್ಲಿ ಶುದ್ಧತೆ ಮತ್ತು ಪರೀಕ್ಷೆ ಮತ್ತು ಶಕ್ತಿಯ ಗ್ರಹಣ. ಗ್ರಹಣ ಅಂದರೆ ಆ ಗ್ರಹಣ ಅಲ್ಲ, ಸೂರ್ಯಗ್ರಹಣ ಚಂದ್ರಗ್ರಹಣ ಅಲ್ಲ. ಗ್ರಹಣ ಅಂದರೆ ಸೇವಿಸುವುದು, ಶಕ್ತಿಯನ್ನ ಸ್ವೀಕರಿಸ್ತಕ್ಕಂಥದ್ದು, ಶಕ್ತಿಯನ್ನ ಪಡೀತಕ್ಕಂಥದ್ದು. ಈ ಒಂದು ಕಾರ್ಯವಿಧಾನದಲ್ಲಿ ದೇಹ ಈ ಒಂದು ಸಮಯಕ್ಕೆ ಮುಂಚೆ ಅಂದರೆ ಧ್ಯಾನಾಭ್ಯಾಸದ ರೀತಿಯ ಯಾವುದೇ ಜೀವನವನ್ನು ಕೂಡ ನಿರ್ವಹಿಸಿಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ತರಬೇತಿ ಶಿಕ್ಷಣವನ್ನು ಕೂಡ ಪಡೆದಿಲ್ಲ. ಹಾಗಾಗಿ ಧ್ಯಾನಾಭ್ಯಾಸದಲ್ಲಿ ಲಭ್ಯವಾಗ್ತಕ್ಕಂತಹ ಮೂರು ರೀತಿಯ ತ್ರಿಕೋನ ಸ್ಥಿತಿ. ಆ ತ್ರಿಕೋನ ಸ್ಥಿತಿಯಲ್ಲಿ ದೇಹಕ್ಕೆ ಸಂಬಂಧಪಟ್ಟಂತೆ, ಮನಸ್ಸಿಗೆ ಸಂಬಂಧಪಟ್ಟಂತೆ, ಜೀವನಕ್ಕೆ ಸಂಬಂಧಪಟ್ಟಂತೆ ಪರೀಕ್ಷೆಗಳು, ನೋವುಗಳು, ಹಾಗೆ ಶಕ್ತಿಯ ಸ್ವೀಕಾರತೆ, ಅದು ದೇಹದಲ್ಲಿ ಪರಿವರ್ತನೆ, ಮನಸ್ಸಿನಲ್ಲಿ ಪರಿವರ್ತನೆ, ಜೀವನದಲ್ಲೂ ಪರಿವರ್ತನೆ. ಇದನ್ನ ಏಕಕಾಲದಲ್ಲಿ ಮನುಷ್ಯ ಸಾಧಿಸ್ಬೇಕಂದ್ರೆ ಆ ಮನುಷ್ಯ ಪಾಪ ಅದಕ್ಕೆ ಮುಂಚೆ ನಾನು ಹೇಳ್ದಂತೆ ಯಾವುದೇ ತರಬೇತಿಯನ್ನ ಪಡೆದಿಲ್ಲ, ಶಿಕ್ಷಣ ಮೊದಲಿಲ್ಲ. ಈಗಿನ ಕಾಲಕ್ಕೆ ಗುರುಗಳ ಮಾರ್ಗದರ್ಶನ ಸಿಗೋದು ಕೂಡ ಕಷ್ಟ ಇದೆ. ಯಾವ ಗುರುಗಳು ಸಿಗ್ತಾರೆ ಅವ್ರಿಗೆ ಸರಿಯಾಗಿ ಬಲ ಇರೋದಿಲ್ಲ, ಆ ಶಕ್ತಿ ಜ್ಞಾನ ಇತ್ಯಾದಿ ಇರೋದಿಲ್ಲ. ಸುಳ್ಳು ಆಚರಣೆಗಳಲ್ಲಿದ್ದಂತಹ ಪಕ್ಷದಲ್ಲಿ ಆ ಒಬ್ಬ ವಿದ್ಯಾರ್ಥಿಗೆ ಸರಿಯಾದಂತಹ ಸಮರ್ಪಕವಾದಂತಹ ಜ್ಞಾನವನ್ನು ದಾರಿ ಏರಿತಕ್ಕಂಥ ವಿಭಾಗದಲ್ಲಿ ಪ್ರಥಮ ಹಂತದಲ್ಲಿ ಜ್ಞಾನವಿಲ್ಲದಿರುವ ಕಾರಣ ಎಡವತಕ್ಕಂಥದ್ದಿದೆ ಮತ್ತು ಆ ಒಂದು ವಿದ್ಯಾರ್ಥಿಯನ್ನ ಹಾಳು ಮಾಡ್ತಕ್ಕಂಥದ್ದು ಕೂಡ ಇದೆ. ಹಾಗೆ ಗುರು ಯಾರಿರ್ತಾರೆ ಸ್ವಯಂ ಹಾನಿಗೆ ಒಳಪಡ್ತಕ್ಕಂಥದ್ದು, ಕರ್ಮ ಶುದ್ಧ, ಒಂದು ಜೀವಕ್ಕೆ ಹಾನಿಯನ್ನು ಮಾಡ್ತಕ್ಕಂಥದ್ದು ಈ ರೀತಿಯ ಸಂದರ್ಭಗಳಿರುತ್ತೆ. ಆದರೆ ಈ ವಿಡಿಯೋದ ವಿಷಯಕ್ಕೆ ನಾವು ಬರೋದಾದ್ರೆ, ಈ ವಿಷಯದಲ್ಲಿ ಮುಂದುವರಿಯೋದಾದ್ರೆ, ಯಾವಾಗ ಧ್ಯಾನಾಭ್ಯಾಸವನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ನಾನು ಮೊದಲೇ ಹೇಳಿದಂತೆ ದೇಹಕ್ಕೆ ಸಂಬಂಧಪಟ್ಟಂತೆ ಕಷ್ಟ, ಮನಸ್ಸಿಗೆ ಸಂಬಂಧಪಟ್ಟಂತೆ ಕಷ್ಟ, ಜೀವನಕ್ಕೆ ಸಂಬಂಧಪಟ್ಟಂತೆ ಕಷ್ಟ, ಪರೀಕ್ಷೆಗಳು ಮತ್ತು ಶಕ್ತಿಯ ಸ್ವೀಕಾರತೆಯಲ್ಲಿ ನೀವು ಸಮತೋಲನತೆಯನ್ನ ಕಾಯ್ದುಕೊಳ್ತೀರ. ಅಂದ್ರೆ ದೇಹದ ಶುದ್ಧತೆ ಆಯಿತು, ಸೂಕ್ಷ್ಮ ಶರೀರದ ಶುದ್ಧತೆ ಆಯಿತು, ಹಾಗೆ ಕಾರಣ ಶರೀರದಲ್ಲಿ ಪ್ರಗತಿ ಆಯಿತು. ಇದರ ಅನುಸಾರವಾಗಿ ಎಲ್ಲಿ ದೇಹದಲ್ಲಿ ವೈಫಲ್ಯಗಳು ಲಭ್ಯವಾಗಿದ್ದು ಅಂದ್ರೆ ಕ್ಲೀನ್ ಆಗ್ತಕ್ಕಂಥ ವಿಧಾನಕ್ಕೆ ಸಂಬಂಧಪಟ್ಟಂತೆ, ಕ್ಲೀನ್ ಆಗ್ತಕ್ಕಂಥ ಸಂದರ್ಭದಲ್ಲಿ ಎಷ್ಟೋ ಜನಿಗೆ ಕೂರ್ಲಿಕ್ಕಾಗೋದಿಲ್ಲ, ಮೇರುದಂಡವನ್ನ ನೇರವಾಗಿರಿಸ್ಲಿಕ್ಕಾಗೋದಿಲ್ಲ, ಹೀಗೆ ತಳ್ಳಾಡ್ತಕ್ಕಂಥ ಆ ಸಂದರ್ಭಕ್ಕೆ ಇರುತ್ತೆ. ಶಕ್ತಿಗೆ ಸಂಬಂಧಪಟ್ಟಂತೆ ಆ ಆಹಾರ ಆಗಿರ್ಬೋದು, ವಿಶ್ರಾಂತಿ ಆಗಿರ್ಬೋದು, ಆ ಸೂಕ್ಷ್ಮ ಆ ಶಕ್ತಿಯ ಸ್ವೀಕಾರ ಆಗಿರ್ಬೋದು ಸಮರ್ಪಕವಾಗಿ ಆಗೋದಿಲ್ಲ. ಮೊದಲೇ ಹೇಳಿದಂತೆ ಶಿಕ್ಷಣ ಇರೋದಿಲ್ಲ, ತರಬೇತಿ ಇರೋದಿಲ್ಲ, ಅದರಲ್ಲಿ ಸಮರ್ಪಕವಾಗಿ ಹೇಗೆ ನಡಿಬೇಕು ಎಂಬತಕ್ಕಂತಹ ವ್ಯವಸ್ಥೆ ಕೂಡ ಇರೋದಿಲ್ಲ. ಹಾಗಿದ್ದಾಗ ಈ ರೀತಿಯಾದಂತಹ ಹಾನಿಗಳು ಏನಾಗ್ತಾ ಇರ್ತವೆ, ಮೇರುದಂಡೆಗೆ ಸಂಬಂಧಪಟ್ಟಂತೆ, ಕುತ್ತಿಗೆಗೆ ಸಂಬಂಧಪಟ್ಟಂತೆ, ತಲೆಗೆ ಸಂಬಂಧಪಟ್ಟಂತೆ, ಕಾಲುಗಳಿಗೆ ಸಂಬಂಧಪಟ್ಟಂತೆ, ಹಲವಾರು ರೀತಿಯಾದಂಥ ಶೌಚಾದಿ ಕ್ರಿಯೆಗಳಿಗೆ ಸಂಬಂಧಪಟ್ಟಂತೆ, ಆಹಾರ ಆ ಹೊಟ್ಟೆಗೆ ಸಂಬಂಧಪಟ್ಟಂತೆ ಹಲವಾರು ರೀತಿಯಾದಂಥ ಸಮಸ್ಯೆಗಳು ಎಂಬತಕ್ಕಂಥದ್ದು ಉತ್ಪನ್ನವಾಗುತ್ತೆ. ಆ ಎಲ್ಲ ವಿಷಯಗಳಲ್ಲಿ ಯಾವೊಬ್ಬ ಧ್ಯಾನಸ್ಥೆ ಸಮತೋಲನತೆಯನ್ನ ಕಾಯ್ದುಕೊಳ್ತಾರೆ ಅಂದ್ರೆ ಆ ಆರೋಗ್ಯವನ್ನು ಸುಸ್ಥಿತಿಯಲ್ಲಿ ಇಡ್ತಕ್ಕಂಥದ್ದು, ಜೊತೆಗೆ ಶುದ್ಧತೆ ಕೂಡ ಸ್ವೀಕಾರತೆ, ಮನಸ್ಥಿತಿಯನ್ನು ಶುದ್ಧತೆಯಿಂದ ಇಡ್ತಕ್ಕಂಥದ್ದು ಮತ್ತು ಸಮತೋಲನದಲ್ಲಿ ಇರ್ತಕ್ಕಂಥದ್ದು, ಹಾಗೆ ಪರೀಕ್ಷೆಗಳಲ್ಲಿ ಗೆಲ್ತಕ್ಕಂಥದ್ದು, ಗೆದ್ದಿರ್ತಕ್ಕಂಥದ್ದು ಮತ್ತು ಹೊಸ ಶಕ್ತಿಯನ್ನು ಸ್ವೀಕಾರವನ್ನು ಮಾಡಲು ಮನಸ್ಥಿತಿ, ದೇಹಸ್ಥಿತಿ, ಜೀವಸ್ಥಿತಿ ಈ ಮೂರು ಕೂಡ ಸಮಾನಾಂತರತೆಯನ್ನು ಕಾಯ್ದುಕೊಳ್ತಕ್ಕಂಥದ್ದು. ಇದರಲ್ಲಿ ವ್ಯಾಪಕವಾದಂತಹ ಹಿಡಿತವನ್ನು ಸಾಧಿಸಿದ್ರೆ ಆ ಸಂದರ್ಭದಲ್ಲಿ ಮನುಷ್ಯ ಶಾಂಭವಿ ಮುದ್ರೆಯನ್ನಾಗಲಿ, ಉದಾಹರಣೆಗೆ ಹೇಳ್ತಾರೆ ಖೇಚರಿ ಮುದ್ರೆಯನ್ನಾಗಲಿ, ಹಾಗೆಯೇ ಚಕ್ರಗಳಿಗೆ ಸಂಬಂಧಪಟ್ಟಂತೆ ಮೂಲಾಧಾರ, ಸ್ವಾಧಿಷ್ಠಾನ, ಮಣಿಪುರ, ಇನ್ನು ಮೇಲಿನ ಚಕ್ರಗಳ ಅನಾಹತ, ವಿಶುದ್ಧಿ, ಆಜ್ಞಾಚಕ್ರಕ್ಕೆ ಸಂಬಂಧಪಟ್ಟಂತೆ, ಹಾಗೆ ಸಹಸ್ರಾರ ಚಕ್ರಕ್ಕೂ ಸಂಬಂಧಪಟ್ಟಂತೆ ಮನುಷ್ಯ ಮಂತ್ರಗಳ ಮೂಲಕ ಕಾರ್ಯವನ್ನು ಮಾಡಲಿಕ್ಕೆ ಏಬಲ್ ಆಗ್ತಾರೆ, ಅಂದ್ರೆ ಸಕ್ಷಮರಾಗ್ತಾರೆ, ಯೋಗ್ಯತೆಯನ್ನು ಪಡೀತಾರೆ ಅಂತ. ಹೀಗಿದ್ದಾಗ ಯಾವ ಸಂದರ್ಭದಲ್ಲಿ ಧ್ಯಾನಾಭ್ಯಾಸಿಗಳು ವಿಶೇಷವಾದಂತಹ ಶಾಂಭವಿ ಮುದ್ರೆ, ಖೇಚರಿ ಮುದ್ರೆ, ಅನ್ಯ ಮುದ್ರೆಗಳು, ಹಾಗೆಯೇ ಚಕ್ರಗಳ ಜಾಗೃತಿಗೆ ಸಂಬಂಧಪಟ್ಟಂತ ಆ ಸಿದ್ಧಿಗೆ ಸಂಬಂಧಪಟ್ಟಂತೆ ದೇಹದಲ್ಲಿ, ಮನಸ್ಸಿನಲ್ಲಿ, ಜೀವನದಲ್ಲಿ ಯಥಾಪ್ರಕಾರವಾದ ಸಕಾರಾತ್ಮಕತೆಯನ್ನು ಸಾಧಿಸ್ತಕ್ಕಂಥ ನಿಟ್ಟಿನಲ್ಲಿ ಕಾರ್ಯವೈಖರಿಯನ್ನು ಮಾಡ್ತಕ್ಕಂಥದ್ದು.
ವಿಶೇಷವಾಗಿ ಸರಳವಾಗಿ ಗಮನಿಸಿದಂತಹ ಪಕ್ಷದಲ್ಲಿ ಧ್ಯಾನಾಭ್ಯಾಸಿಗಳಿಗೆ ಯಾವಾಗ ವ್ಯಾಯಾಮದ, ಈಗ ಸಾಮಾನ್ಯ ದೇಹಗಳು ಯಾವಿರ್ತಾವೆ ಅವುಗಳಿಗೆ ಒಂದು ವಯಸ್ಸಾದ ನಂತರದಲ್ಲಿ ಸಾಮಾನ್ಯವಾಗಿ ವ್ಯಾಯಾಮ ಎಂಬತಕ್ಕಂಥದ್ದು ಬೇಕೇ ಬೇಕು. ಆ ಮನುಷ್ಯರು ಹೆಚ್ಚು ಕುಳಿತು ಕೆಲಸ ಮಾಡ್ತಕ್ಕಂಥದ್ದಾಗಿರ್ಬೋದು, ಅಥವಾ ಹಾಗೆ ಒಂದು ಜಾಗದಲ್ಲಿ ಕೆಲಸ ಮಾಡ್ತಾ ಇದ್ರು ಕಾರ್ಯಗಳು ಕಡಿಮೆ, ತಿರುಗಾಡ್ತಕ್ಕಂಥದ್ದು ಇತ್ಯಾದಿ. ಇನ್ನು ಕೆಲವರು ಬೆಳಗ್ಗೆ ಕೂತ್ಕೊಂಡ್ರೆ ಸಂಜೆವರೆಗೂ ಕೂಡ ಕುಳಿತೇ ಕೆಲಸ ಮಾಡಬೇಕು, ಊಟ ತಿಂಡಿಗೆ ಮಾತ್ರ ವಿಶ್ರಾಂತಿ. ಈ ರೀತಿ ಇದ್ದಂಥ ಸಂದರ್ಭದಲ್ಲಿ ಒಂದು ವಯಸ್ಸಿನಲ್ಲಿ ಆ ದಾಟಿದ ನಂತರ, ಒಂದು ವಯಸ್ಸು ದಾಟಿದ ನಂತರ ಅವರಿಗೆ ವ್ಯಾಯಾಮ ಇತ್ಯಾದಿ ಎಂಬತಕ್ಕಂಥದ್ದು ಬೇಕಾಗುತ್ತೆ. ಇದು ಸಾಮಾನ್ಯವಾಗಿರ್ತಕ್ಕಂಥ ವಿಷಯ. ಆದರೆ ಒಬ್ಬ ಯೋಗಿ, ಧ್ಯಾನಿ, ತಪಸ್ವಿ, ಸನ್ಯಾಸಿ, ಸಿದ್ಧಪುರುಷ, ಅದು ಸ್ತ್ರೀ ಪುರುಷ, ಇದರಲ್ಲಿ ಯಾವುದೇ ತಾರತಮ್ಯ ಇಲ್ಲದೆ ಯಾವಾಗ ಧ್ಯಾನಾಭ್ಯಾಸ ಒಂದು ಯಥಾಪ್ರಕಾರವಾದಂಥ ಸಕಾರಾತ್ಮಕತೆ ನಾನು ಮೊದಲೇ ಹೇಳಿದಂತೆ ಹಿಡಿತಕ್ಕೆ ತಂದುಕೊಳ್ತೀರಾ, ಆ ಸಂದರ್ಭದಲ್ಲಿ ಈ ಒಂದು ವ್ಯಾಯಾಮ ಇತ್ಯಾದಿಗಳು ಬೇಕಾಗಿಲ್ಲ. ವ್ಯಾಯಾಮ ಯಾವ ಕಾರಣಕ್ಕೆ ಬೇಕಾಗುತ್ತೆ? ದೇಹವನ್ನ ಸಕ್ಷಮವಾಗಿಡಲು, ರಕ್ತ ಸಂಚಾರಕ್ಕೆ, ವಾಯು ಸಂಚಾರಕ್ಕೆ, ಸಕಾರಾತ್ಮಕ ವಾತಾವರಣವನ್ನು ನಿರ್ಮಾಣ ಮಾಡಲು, ಹಾಗೆಯೇ ಜೀರ್ಣಾಂಗ ಕ್ರಿಯೆಗಳಿಗೆ ಕಾರ್ಯವನ್ನು ಮಾಡಲು, ಹಾಗೆಯೇ ಕರ್ಮೇಂದ್ರಿಯಗಳು ಜ್ಞಾನೇಂದ್ರಿಯಗಳು ಯಥಾಪ್ರಕಾರವಾಗಿ ಕಾರ್ಯವನ್ನು ಮಾಡುವಂತೆ ಅವುಗಳನ್ನು ಗಟ್ಟಿತನದಲ್ಲಿಡದೆ ಹಗುರವಾಗಿ ಇಡಲಿಕ್ಕೆ ಪ್ರಯತ್ನವನ್ನು ಪಡ್ತಕ್ಕಂಥದ್ದೇ ವ್ಯಾಯಾಮ. ಯಾವಾಗ ಈ ಸಾಧಕರಲ್ಲಿ ಧ್ಯಾನ ವಿಭಾಗದಲ್ಲಿ ಹಿಡಿತವನ್ನು ಸಾಧಿಸಲಾಗಿರುತ್ತೆ ಅಂತಹ ಸಂದರ್ಭದಲ್ಲಿ ಗಟ್ಟಿತನ ಎಂಬತಕ್ಕಂಥದ್ದು ಪ್ರಕಟವಾಗೋದಿಲ್ಲ. ಸ್ಥೂಲ ಶರೀರಕ್ಕಿಂತ ಹೆಚ್ಚಾಗಿ ಸೂಕ್ಷ್ಮ ಶರೀರದ ಕಾರ್ಯಾವಳಿಗಳು ನಡೀತಾ ಇರುವ ಕಾರಣ ಪ್ರಕೃತಿಯಲ್ಲಿ ಲಭ್ಯವಾಗ್ತಕ್ಕಂತಹ ಆಹಾರ ಸೇವನೆಯಲ್ಲೂ ವ್ಯತ್ಯಾಸ ಆಗೋಗಿರುತ್ತೆ. ಆಹಾರ ಸೇವನೆ ಶುದ್ಧೀಕರಣದ ವಿಭಾಗದಲ್ಲಿ ಸೇವನೆಯನ್ನು ಮಾಡುವ ಕಾರಣದಿಂದ ದೇಹದಲ್ಲಿ ಆ ರೀತಿಯಾದಂತಹ ದೈತ್ಯ ಸ್ಥಿತಿ ಅಥವಾ ಗಟ್ಟಿ ಸ್ಥಿತಿ ಎಂಬತಕ್ಕಂಥದ್ದು ನಿರ್ಮಾಣ ಆಗೋದಿಲ್ಲ. ಹಾಗಾಗಿ ಧ್ಯಾನದಲ್ಲಿ ಯಾರು ಪ್ರಗತಿಯನ್ನು ಸಾಧಿಸಿರ್ತಾರೆ ಅಂತಹ ಸಂದರ್ಭದಲ್ಲಿ ವ್ಯಾಯಾಮಗಳ ಕೊರತೆ ಆಗಬಹುದು, ಏನು ತೊಂದರೆ ಇಲ್ಲ, ಅದರ ಅವಶ್ಯಕತೆ ಹೆಚ್ಚಿನ ಮಟ್ಟದಲ್ಲಿ ಬೇಕಾಗೋದಿಲ್ಲ. ನಂತರದಲ್ಲಿ ಧ್ಯಾನ ಯೋಗಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಮ್ಯಾಕ್ಸಿಮಮ್ ಶರೀರ ಹಿಂದೆ ಕೂಡ ಮುದುಡುವುದು, ಮುಂದೆ ಕೂಡ ಮುದುಡುವುದು, ಪಕ್ಕದಲ್ಲೂ ಮುದುಡುವುದು, ಆ ಕಡೆ ಮುದುಡುವುದು ಅಂದ್ರೆ ಹಿಂಗೆ ಬಗ್ಗುವುದು, ಈ ರೀತಿಯಾಗಿ ರೊಟೇಷನ್ ಪೂರ್ಣ. ಈ ರೀತಿಯಾಗಿ ದೇಹದ ಮೇಲೆ, ಮನಸ್ಸಿನ ಮೇಲೆ, ಸೂಕ್ಷ್ಮ ಶರೀರದ ಮೇಲೆ ಹಿಡಿತವನ್ನು ಸಾಧಿಸಿದ್ರೆ ಆಗ ಮಾತ್ರ ಯೋಗಾಭ್ಯಾಸವೂ ಕೂಡ ಹೆಚ್ಚಿನ ಮಟ್ಟದಲ್ಲಿ ಬೇಕಾಗಿಲ್ಲ. ಆದರೆ ಆಧ್ಯಾತ್ಮಿಕ ಪ್ರಗತಿಗೆ ಏನೇನು ಬೇಕು ಆ ಒಂದು ಯೋಗಗಳನ್ನು ಮಾಡಬೇಕು. ಅನ್ಯತಃ ಸಾಮಾನ್ಯ ದೇಹಗಳಿಗೆ ಸಂಬಂಧಪಟ್ಟಂತಹ ಯೋಗಾಭ್ಯಾಸ ಮತ್ತು ಪ್ರಥಮ ಹಂತದಲ್ಲಿ ನಡೆಸಿಕೊಳ್ತಕ್ಕಂಥ ಯೋಗಾಭ್ಯಾಸಗಳೇನಿರುತ್ತೆ, ಈಗ ಪ್ರಾಣಾಯಾಮಕ್ಕೆ ರೇಚಕ, ಪೂರಕ, ಕುಂಭಕ ಇತ್ಯಾದಿ. ಕುಂಭಕ ಬೇಕಾಗತ್ತೆ ಯಾವಾಗಾದ್ರೂ. ರೇಚಕ ಪೂರಕ ಅಭ್ಯಾಸ ಏನಿರುತ್ತೆ ಅದು ಹೆಚ್ಚಿನ ಮಟ್ಟದಲ್ಲಿ ಬೇಕಾಗಿರೋದಿಲ್ಲ. ಏಕೆಂದರೆ ಆ ಒಂದು ಉಸಿರಾಟದಲ್ಲಿ ಇಡ ಪಿಂಗಳ ಎಂಬತಕ್ಕಂಥದ್ದು ಏನಿದೆ ಸುಷುಮ್ನ ನಾಡಿ ಚಲಿಸ್ತಕ್ಕಂಥ ಸ್ಥಿತಿ ಇರುತ್ತೆ. ಆ ಕಾರಣದಿಂದ ಇಡ ಪಿಂಗಳ ಅಲ್ಲಿ ಹಾನಿಯಾಗಿರುತ್ತೆ. ಹಾನಿಯಾಗಿದ್ದಂತಹ ಪಕ್ಷದಲ್ಲಿ ರೇಚಕ ಪೂರಕ ಬೇಕಾಗುತ್ತೆ. ಈಗ ಹಾನಿಯಾಗಿರೋದಿಲ್ಲ, ಆಗ ರೇಚಕ ಪೂರಕ ಬೇಕಾಗಿಲ್ಲ, ಸುಷುಮ್ನ ನಾಡಿಯ ಚಲನೆ ನಡೀತಾ ಇರುತ್ತೆ. ಆ ಕಾರಣದಿಂದ ಈ ವ್ಯಾಯಾಮ ಇತ್ಯಾದಿ ಬೇಕಾಗಿಲ್ಲ. ಯೋಗಾಭ್ಯಾಸಕ್ಕೆ ಸಂಬಂಧಪಟ್ಟಂತೆ ಉತ್ಕೃಷ್ಟತೆಯನ್ನು ಸಾಧಿಸ್ತಕ್ಕಂತಹ ಯೋಗಗಳು ಯಾವುದು ಬೇಕು, ಶರೀರಕ್ಕನುಗುಣವಾಗಿ ಜೀವಾತ್ಮಕ್ಕೆ ಆ ಪ್ರಗತಿ ಸೂಕ್ಷ್ಮ ಶರೀರಕ್ಕೆ ಅನುಗುಣವಾಗಿ ಸ್ವೀಕರಿಸ್ತಕ್ಕಂಥದ್ದು ನಡೀತಕ್ಕಂಥದ್ದು ಬೇಕು. ಇದರ ಅರ್ಥ ಏನು? ಯಾವಾಗ ದೇಹ ನಿಮಗೆ ಸಕ್ಷಮ, ಮನಸ್ಥಿತಿ ನಿಮಗೆ ಸಕ್ಷಮ ಆಗತ್ತೆ, ಅಂಥ ಸಂದರ್ಭದಲ್ಲಿ ವ್ಯಾಯಾಮಗಳು ಕಡಿತಗೊಳ್ತಾವೆ, ಹಾಗೆಯೇ ಯೋಗಾಭ್ಯಾಸಗಳು ಕೂಡ ಕಡಿತಗೊಳ್ತಾವೆ. ಅದೇ ಶಾಂಭವಿ ಮುದ್ರೆ, ಕೇಚರಿ ಮುದ್ರೆ ಈ ರೀತಿಯಾದಂಥ ಸಾಧನೆಯನ್ನ ಮಾಡಲು, ಅದಕ್ಕಿಂತ ಮಿಗಿಲಾದಂತಹ ಮುದ್ರೆಗಳ ಅಭ್ಯಾಸವನ್ನ ಮಾಡಲು ಮನುಷ್ಯ ಸಕ್ಷಮನಾಗಿದ್ದಾನೆ. ಅದು ಸೂರ್ಯವಿದ್ಯೆ ಆಗಿರ್ಬೋದು, ಚಂದ್ರವಿದ್ಯೆ ಆಗಿರ್ಬೋದು, ಅನ್ಯ ವಿದ್ಯೆಗಳೇ ಆಗಿರ್ಬೋದು. ಈ ರೀತಿಯಾದಂಥ ವಿಶೇಷವಾದಂಥ ಸಿದ್ಧಿ ಶಕ್ತಿಯನ್ನು ಪಡೀಲಿಕ್ಕೆ ಆ ಧ್ಯಾನಾಭ್ಯಾಸಿಗಳು ಪ್ರಗತಿಯನ್ನು ಹೊಂದಿದ್ದಾರೆ. ದೈವದ ಕೃಪೆ ಲಭ್ಯ ಆಗಿದೆ, ಭಗವಂತನ ಕೃಪೆ ಲಭ್ಯ ಆಗಿದೆ ಅಂತ ಅರ್ಥ. ಹಾಗಾಗಿ ನಿಮಗೆ ಗೊತ್ತಿರಬೇಕು, ಈ ದೇಹದಲ್ಲಿನ ಸ್ಥಿತಿಗಳಿದ್ದಾಗ ಇಂಥದ್ದೆಲ್ಲ ಸಾಧನೆಯನ್ನ ಮಾಡ್ಲಿಕ್ಕೆ ಆಗೋದಿಲ್ಲ. ಹಾನಿಕಾರಕ ಅನಾರೋಗ್ಯ ಸ್ಥಿತಿ ಇದ್ದಂತಹ ಸಂದರ್ಭದಲ್ಲಿ ಇಂಥ ಸಾಧನೆಗಳನ್ನ ಮಾಡ್ಲಿಕ್ಕೆ ಬರುವುದಿಲ್ಲ, ಆಗೋದಿಲ್ಲ. ಹಾಗಾಗಿ ನಿಮ್ಮ ಸಕ್ಷಮತೆ ನಿಮಗೆ ತಿಳಿದಂತಹ ಪಕ್ಷದಲ್ಲಿ ಭಗವಂತ ನನ್ನನ್ನು ಇದಕ್ಕೆ ಏಬಲ್ ಆಗಿಟ್ಟಿದ್ದಾನೆ, ಈ ಸಂದರ್ಭದಲ್ಲಿ ನಾನು ಉತ್ಕೃಷ್ಟವಾದಂತಹ ದೈವಿಕ ಆಚರಣೆಗಳು ಯಾವುದು, ಆ ಮುದ್ರಾಭ್ಯಾಸವನ್ನು ನಾನು ಮಾಡ್ಬೋದು, ವಿಶೇಷವಾದಂತಹ ಸಾಧನೆಗಳನ್ನು, ಸಿದ್ಧಿ ಶಕ್ತಿಗಳನ್ನು ನಾನು ಪಡೀಬೋದು. ಅದಕ್ಕೆ ನನ್ನ ದೇಹ, ಬುದ್ಧಿ, ವಾತಾವರಣ, ಸೂಕ್ಷ್ಮ ಶರೀರ, ಕಾರಣ ಶರೀರ, ಭಗವಂತನ ಕೃಪೆ ಪ್ರಶಸ್ತವಾಗಿದೆ ಎಂಬುದನ್ನು ತಿಳ್ಕೊಳ್ತಕ್ಕಂಥದ್ದು. ಸಹಜವಾಗಿ ದೇಹದ ಸಹಕಾರ, ಮನಸ್ಸಿನ ಸಹಕಾರ, ಹಾಗೆಯೇ ಆಧ್ಯಾತ್ಮಿಕ ಪ್ರಗತಿ, ಈ ರೀತಿ ಇದ್ದಂತಹ ಪಕ್ಷದಲ್ಲಿ ಸಾಧನೆಗೆ ಸಮಸ್ಯೆ ಇಲ್ಲ. ಅಂತ ಸಂದರ್ಭದಲ್ಲಿ ನೀವು ಪ್ರಯತ್ನ ಮಾಡ್ಬೋದು. ಅನ್ಯತಃ ಇದಕ್ಕೆ ವಿರುದ್ಧವಾಗಿ ಪ್ರಯತ್ನಗಳನ್ನು ಮಾಡಿದಂತಹ ಪಕ್ಷದಲ್ಲಿ ಬೇರೆ ರೀತಿಯಾದಂಥ ಸಮಸ್ಯೆಗಳು ಕೂಡ ಉತ್ಪನ್ನ ಆಗ್ತವೆ. ಹಾಗಾಗಿ ಅವಶ್ಯವಾಗಿ ಗಮನಿಸಿ, ಯಾವ ಸಮಯಕ್ಕೆ ಭಗವಂತನ ಅನುಗ್ರಹ ಲಭ್ಯ ಆಗುತ್ತೆ ಆ ಸಮಯಕ್ಕೆ ಪ್ರಯತ್ನ ಮಾಡಿ. ಅವಶ್ಯಕತೆಗೆ ಮೀರಿ ಯಾವುದು ಮರ ಗಿಡ ಬಲ್ತಿರುತ್ತೆ ಅದನ್ನು ಎಳೆದ್ರಲ್ಲಿ ಬಗ್ಗಿಸ್ಲಿಕ್ಕೆ ಹೋಗೋದಿಲ್ಲ. ನಂತರದಲ್ಲಿ ಬಲ್ತ ನಂತರ ಅದನ್ನು ಬಗ್ಗಿಸ್ಲಿಕ್ಕೆ ಹೋದಾಗ ಏನಾಗುತ್ತೆ, ಅದು ಮುರಿದೋಗುತ್ತೆ. ಹಾಗೆ ನಿಮ್ಮ ದೇಹದಲ್ಲಿ ಇನ್ನೂ ಹಾನಿಕಾರಕ ಸ್ಥಿತಿ ಇದ್ದಂತಹ ಪಕ್ಷದಲ್ಲಿ, ಆ ಒಂದು ಮನಸ್ಸಿನಲ್ಲಿ ಸ್ಥಿರತೆ ಎಂಬತಕ್ಕಂಥದ್ದು ಲಭ್ಯವಾಗದಿದ್ದಂತಹ ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ಉತ್ಕೃಷ್ಟವಾದಂಥ ಸಾಧನೆಗಳನ್ನು ಮಾಡ್ತಕ್ಕಂಥದ್ದು ಜೀವಕ್ಕೆ ಹಾನಿ. ಯಾವುದೇ ಸಂದರ್ಭದಲ್ಲಿ ಕೂಡ ಜೀವಕ್ಕೆ ಸಮಸ್ಯೆ ಆಗ್ತಕ್ಕಂಥ ಸಂದರ್ಭ ಇರುತ್ತೆ. ದೇಹಕ್ಕೆ ಅಂಟಿಕೊಂಡಿರ್ತಕ್ಕಂಥ ಜೀವ ಅಥವಾ ಈ ಜೀವ ದೇಹವನ್ನು ಪಡೆದಿರ್ತಕ್ಕಂಥ ಸ್ಥಿತಿ, ಇದರಲ್ಲಿ ಎರಡರಲ್ಲೂ ಕೂಡ ವ್ಯತ್ಯಾಸ ಆಗುತ್ತೆ. ಒಂದೇ ಎರಡು ಅದರಲ್ಲಿ ವ್ಯತ್ಯಾಸ ಆಗ್ತಕ್ಕಂಥ ಸಾಧ್ಯತೆ ಇದೆ. ಅದರಿಂದಾಗಿ ಹಾನಿಯನ್ನು ಮಾಡಿಕೊಳ್ಳುವುದಕ್ಕಿಂತ ನಿಧಾನವೇ ಪ್ರಧಾನ. ಹಾಗಾಗಿ ನಿಧಾನಗತಿಯಲ್ಲಿ ಸಾಧನೆಯನ್ನ ಮಾಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗಾರ ನಕಾರಾತ್ಮಕ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ತಂತ್ರ ಮಂತ್ರ ಮಾಟ ಮಂತ್ರ ಇತ್ಯಾದಿ ಏನು ಮಾಡಿರ್ತಾರೆ ಅಥವಾ ಬೇರೆಯವ್ರ ಮನೆಗೆ ಮಾಡಿದರೆ ನಿಮಗೆ ದೂಷಿತ ಸ್ಥಿತಿ ಲಭ್ಯ ಆಗಿರುತ್ತೆ. ಹಾಗಾಗಿ ಬೇರೆಯವ್ರ ಮನೆಯಲ್ಲಿ ಕೆಮ್ತಾ ಇದ್ರೆ ನಿಮಗೂ ಕೇಳಿಸುತ್ತೆ ಅಲ್ವಾ? ಅದೇ ರೀತಿಯಾಗಿ ಸೂಕ್ಷ್ಮವಾಗಿ ಕಾರ್ಯಗಳು ಮಾಡ್ತಾ ಇರ್ತಾರೆ.
ಈ ರೀತಿ ಇದ್ದಂಥ ಪಕ್ಷದಲ್ಲಿ ಧೂಪದ ಪೌಡ್ರಿಗೆ ಆರ್ಡರ್ ಮಾಡ್ಬೋದು. ಇದರ ದೇಹದಲ್ಲೇ ನೋವು ಬಾಧೆ ಇದ್ದರೆ, ಆತ್ಮಗಳ ಸಮಸ್ಯೆ ಇದ್ದರೆ ಸ್ಮೆಲ್ ತಗೊಳ್ಳೋದು. ಹಾಗೆ ಮನೆಯಲ್ಲಿದ್ದರೆ ಧೂಪದ ಪೌಡ್ರನ್ನ ಒಂದು ಪ್ಲೇಟಲ್ಲಿ ಹಾಕಿ ಸಂಕಲ್ಪ ಮಾಡಿ ಆ ಗ್ಯಾಸ್ ಮೇಲೆ ಇಟ್ಟು ಆ ಬರ್ತಕ್ಕಂಥ ಧೂಪವನ್ನು ನೀವು ಇಡೀ ಮನೆಗೆಲ್ಲ ಕೂಡ ಹಿಡ್ತಕ್ಕಂಥ ಕಾರ್ಯವನ್ನು ನೀವು ಮಾಡಿದ್ರೆ ಅನುಕೂಲಗಳು ಲಭ್ಯ ಆಗ್ತಾವೆ. ಹಾಗೆಯೇ ಆತ್ಮದ ಸಮಸ್ಯೆ ಇದ್ದರೆ ಮನೆಯಿಂದ ದೂರ ಆಗ್ತಕ್ಕಂಥದ್ದು ಆಗುತ್ತೆ. ಪ್ರೊಟೆಕ್ಷನ್ ಲೇಯರ್ ಒಂದು ಕ್ರಿಯೇಟ್ ಆಗುತ್ತೆ. ನೀವು ಬಿಸಿ ಮಾಡ್ಕೊಂಡು ಬಿಸಿ ಮಾಡ್ಕೊಂಡು ಹಾಕ್ಬೇಕು. ತಟ್ಟೆ ತಣ್ಣಗಾಗುತ್ತೆ, ಆಗ ಧೂಪದ ಪೌಡರ್ ಆಗಿ ಉಳಿ. ಅದು ಬೂದಿ ಆಗುವವರೆಗೂ, ಕಪ್ಪಾದರೆ ಮಾತ್ರ ಬಿಡಬಾರ್ದು, ಬೂದಿ ಆಗುವವರೆಗೂ ಕೂಡ ದಿನಕ್ಕೆ ಒಂದು ಸ್ಪೂನ್ ಹಾಕಿದ್ರೂ ಸಾಕು, ಅನುಕೂಲ ಲಭ್ಯ ಆಗುತ್ತೆ. ತಂತ್ರಮಂತ್ರ ಬಾಧೆಗಳು ನಿವಾರಣೆ ಆಗ್ತವೆ. ವಿಶೇಷವಾಗಿ ನಿಮ್ಮ ಮನೆ ದೇವರು ಇಷ್ಟ ದೇವರಲ್ಲಿ ಸಂಕಲ್ಪವನ್ನು ಮಾಡಿ ನಿಮ್ಮ ಸಮಸ್ಯೆ ನಿವಾರಣೆಗೆ ಪ್ರಾರ್ಥನೆ ಮಾಡಿ, ಆ ಸಂದರ್ಭದಲ್ಲಿ ಅನುಕೂಲ ಆಗ್ತಾ ಬರುತ್ತೆ. ಹಾಗೆಯೇ ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಇದೆ. ಇದು ಹಣಕಾಸಿನ ಅರ್ಜನೆಗೆ ಸಂಬಂಧಪಟ್ಟಂತೆ ಮನೆಯಲ್ಲಿ ಹಾಕೋಬಹುದು, ಅಂಗಡಿ ಮಳಿಗೆ ಮುಂಗಟ್ಟು ವ್ಯವಹಾರ ಸ್ಥಳಗಳಲ್ಲಿ ಹಾಕೋಬಹುದು. ವ್ಯವಹಾರಗಳು ನಿಂತೋಗಿದ್ರು ಕೂಡ ಚಲನೆ ಆಗ್ತಕ್ಕಂಥದ್ದಾಗತ್ತೆ. ಮತ್ತು ಹಣಕಾಸಿನ ಸಮಸ್ಯೆಗಳ ಅಡೆತಡೆಗಳಾಗ್ತಾ ಇದ್ರೆ ಅದು ಕೂಡ ಸರಿಯಾಗ್ತಾ ಹೋಗುತ್ತೆ, ಅನುಕೂಲ ಆಗುತ್ತೆ. ಫೋನ್ ನಂಬರ್ 6364205078 ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡ್ಬೋದು. ಜೊತೆಗೆ ಆತ್ಮಗಳ ಸಮಸ್ಯೆ ಇದ್ದಂಥ ಪಕ್ಷದಲ್ಲಿ ಎರಡು ರೀತಿಯಾಗಿ ಆಯಿಲ್ ಇದೆ. ದೇಹಕ್ಕೆ ಹಚ್ತಕ್ಕಂಥದ್ದೇ ಬೇರೆ, ತಲೆಗೆ ಹಚ್ತಕ್ಕಂಥದ್ದೇ ಬೇರೆ. ಇದು ಹಚ್ಚಿದಂಥ ಸಂದರ್ಭದಲ್ಲಿ ಯಾವ ರೀತಿಯಾದಂಥ ಪರಿಣಾಮಗಳು ನಿರ್ಮಾಣ ಆಗ್ತವೆ, ಆತ್ಮಗಳಿಗೆ ಬಾಧೆ ಇತ್ಯಾದಿ ಆಗ್ತಾ ಇರುತ್ತೆ. ಅದ್ರ ಬಗ್ಗೆ ಬೇರೆ ವಿಡಿಯೋದಲ್ಲಿ ಅಂತಿಮ ವಿಭಾಗದಲ್ಲಿ ಹೇಳಿದ್ದೇನೆ. ಸ್ವಲ್ಪ ಹಳೆಯ ವಿಡಿಯೋ ನೋಡಿ, ಆ ಒಂದು 6 ತಿಂಗಳು ಮುಂಚಿತವಾಗಿರ್ತಕ್ಕಂಥದ್ದು. ಆ ಮೈಯಲ್ಲಿ ತುರಿಕೆ ಗುಳ್ಳೆ ಇತ್ಯಾದಿ ಬರ್ತಕ್ಕಂಥದ್ದಾಗುತ್ತೆ. ಆದರೆ ಅದು ಹಾನಿಯಾಗೋದಿಲ್ಲ, ಅದು ಗುಣ ಆಗುತ್ತೆ, ನೆಗೆಟಿವಿಟಿ ಕಡಿಮೆ ಆದಂತೆ. ದೇಹಕ್ಕೆ ಬೇರೆ, ತಲೆಗೆ ಬೇರೆ ಆಯಿಲ್. ಕೂದಲು ಉದುರೋಗಿದ್ರು ಕೂಡ ಅದು ಪುನಃ ಬರುತ್ತೆ, ಆರೋಗ್ಯಪೂರ್ಣವಾಗುತ್ತೆ ಬುರುಡೆ. ಹಾಗೆ ಎರಡು ರೀತಿಯಾಗಿ ಪೌಡರ್ ಇದೆ ಆತ್ಮ ಸಮಸ್ಯೆ ನಿವಾರಣೆಗೆ ಇರ್ತಕ್ಕಂಥದ್ದು. ಇದನ್ನು ಹೇಗೆ ಮಕ್ಕಳಿಗೆ ಕಡಲೆ ಹಿಟ್ಟನ್ನು ಲೇಪನ ಮಾಡಿ ಸ್ನಾನ ಮಾಡಿಸ್ತಾರಲ್ವ ಸಣ್ಣ ಮಕ್ಕಳಿಗೆ, ಅದೇ ರೀತಿಯಾಗಿ ಈ ಔಷಧಿಯಿಂದ ಕೂಡಿರ್ತಕ್ಕಂತಹ ಈ ಒಂದು ಪೌಡ್ರನ್ನು ನಿಮ್ಮ ಪೂರ್ಣ ದೇಹಾದ್ಯಂತ ಲೇಪನವನ್ನು ಮಾಡಿಕೊಂಡು ತಲೆಗೆ ಹಚ್ಚತಕ್ಕಂಥ ಬೇರೆ ಇದೆ. ತಲೆಗೆ ಹಚ್ಚೋದು ಮೈಗೆ ಹಚ್ಚಿದ್ರೆ ಆಗೋದಿಲ್ಲ, ಮೈಗೆ ಹಚ್ಚೋದು ತಲೆಗೆ ಹಚ್ಚಿದ್ರೆ ಆಗೋದಿಲ್ಲ. ತಲೆಗೆ ಹಚ್ಚಿದ್ರೆ ತಲೆ ಕೂದಲು ಚೆನ್ನಾಗಿ ಬೆಳೆಯುತ್ತೆ, ಜೊತೆಗೆ ತಲೆ ಬುರುಡಲ್ಲಿ ಇರ್ತಕ್ಕಂತಹ ಆತ್ಮದ ಸಮಸ್ಯೆಯಿಂದ ಆಗಿ ಉಂಟಾಗಿರ್ತಕ್ಕಂಥ ವ್ಯತ್ಯಾಸ ಹಾನಿ ನಿವಾರಣೆ ಆಗುತ್ತೆ. ತಲೆ ಕೂದಲಿಗೆ ಹಚ್ಕೊಳ್ಳೋದು ಬೇರೆ ಪೌಡ್ರು, ಮೈಗೆ ಹಚ್ಚೋದು ಬೇರೆ ಪೌಡ್ರು. ಇದನ್ನು ಹಾಕಿ ನೀವು ಕ್ಲೀನ್ ಮಾಡ್ಕೊಳ್ಳೋದ್ರಿಂದ ಆರೋಗ್ಯಪೂರ್ಣ ಸ್ಥಿತಿಯನ್ನು ನೀವು ಪ್ರಾಪ್ತಿಗೊಳಿಸ್ಕೊಳ್ಬೋದು. ಅದರಲ್ಲಿ ವಿಶೇಷವಾಗಿ ನೆಗೆಟಿವಿಟಿಯನ್ನು ರೆಡ್ಯೂಸ್ ಮಾಡ್ಬೋದು, ಕ್ಲೀನ್ ಮಾಡ್ಬೋದು ದೇಹನ. ಧ್ಯಾನದಲ್ಲಿ ಕ್ಲೀನ್ ಮಾಡುವಂತೆ ಇದರಲ್ಲೂ ಕೂಡ ಸಕ್ಷಮವಾಗಿ ಕ್ಲೀನ್ ಮಾಡಲಿಕ್ಕೆ ಸಾಧ್ಯ ಇದೆ. ಜೊತೆಗೆ ಪೂಜೆ ಕೈಕರ್ಯ ಇತ್ಯಾದಿ ಮಾಡಬೇಕು ನೀವು ಧ್ಯಾನಾಭ್ಯಾಸ ಮಾಡದಿದ್ರೆ. ಫೋನ್ ನಂಬರ್ ಈಗಾಗಲೇ ಹೇಳಿದೆ. ನಿಮ್ಮ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲಿ ಹಸ್ತ ಪರಿಶೀಲನೆಯನ್ನು ಮಾಡಿಸ್ಬೋದು, ಅಂಗಸಾಮುದ್ರಿಕ ಪರಿಶೀಲನೆಯನ್ನು ಮಾಡಿಸ್ಬೋದು, ಹಾಗೆಯೇ ಸಂಖ್ಯಾಶಾಸ್ತ್ರದ ಪರಿಶೀಲನೆಯನ್ನು ಮಾಡಿಸ್ಬೋದು, ಜ್ಯೋತಿಷಾಸ್ತ್ರ ಜಾತಕ ಪರಿಶೀಲನೆ ಕೂಡ ಮಾಡಿಸ್ಬೋದು. ಮನೆಗಳಿಗೆ ಸಂಬಂಧಪಟ್ಟಂತೆ ಇತ್ಯಾದಿಗೆ ಆತ್ಮದ ಸಮಸ್ಯೆ ಹಾವಳಿ ಇದ್ದಂಥ ಪಕ್ಷದಲ್ಲೂ ವಾಸ್ತುಗೆ ಸಂಬಂಧಪಟ್ಟಂಥ ಪರಿಶೀಲನೆಯನ್ನು ಕೂಡ ಮಾಡಿಸ್ಬೋದು. ಕುಂಡಲಿನಿ ಶಕ್ತಿ ಜಾಗೃತಿಗೆ ಪ್ರಯತ್ನವನ್ನು ಪಡ್ತಿರ್ತಕ್ಕಂಥವ್ರು ಏನಾದರೂ ತೊಂದರೆ ಇತ್ಯಾದಿ ಆಗಿದ್ರೆ ಅಂಥ ಸಂದರ್ಭದಲ್ಲೂ ಕೂಡ ಕಾಂಟ್ಯಾಕ್ಟ್ ಮಾಡಿ ನಿಮ್ಮ ಸಮಸ್ಯೆಗೆ ಪರಿಹಾರ ಪಡಿಬೋದು. ಹಾಗೆ ಯೋಗಾಭ್ಯಾಸ ಆಗಿರ್ಬೋದು, ಧ್ಯಾನಾಭ್ಯಾಸ ಆಗಿರ್ಬೋದು, ಮುದ್ರಾಭ್ಯಾಸ ಆಗಿರ್ಬೋದು, ಇದರಲ್ಲಿ ಸಮಸ್ಯೆಗಳು ಉಂಟಾಗಿದ್ರೆ ಅದಕ್ಕೂ ಸಂಬಂಧಪಟ್ಟಂತೆ ನೀವು ಪರಿಶೀಲನೆಯನ್ನು ಮಾಡಿಸ್ಕೋಬೋದು ಮತ್ತು ಪರಿಹಾರದ ಬಗ್ಗೆ ತಿಳಿಬೋದು. ಯಂತ್ರ, ಮಂತ್ರ, ತಂತ್ರ ಯಂತ್ರವನ್ನು ಮಾಡಿಸಿದ್ರೆ, ಪೂಜೆ ಇತ್ಯಾದಿ ಮಾಡಿಸಿದ್ರಿ, ಅಥವಾ ನಿಮಗೆ ನೀವೇ ಮಾಡ್ಕೊಂಡಿದ್ರಿ, ಅಥವಾ ಬೇರೆ ಕಡೆ ತಂದಿದ್ರಿ, ಏನೋ ಒಂದು ಮಾಡಿದ್ರೆ ಅದರಿಂದ ಸಮಸ್ಯೆಗಳಾಗಿದೆ, ಅದಕ್ಕೆ ಸೂಕ್ತ ಪರಿಹಾರ ಮಾರ್ಗದರ್ಶನ ತಿಳಿಬೋದು. ಮಂತ್ರಪಠಣೆ ಮಾಡ್ತಾ ಇದ್ರಿ, ಅದರಿಂದನೂ ಸಮಸ್ಯೆ ಆಗಿರ್ತಾವೆ, ಅದಕ್ಕೆ ಸಂಬಂಧಪಟ್ಟಂತೆ ಪರಿಹಾರ ತಿಳಿಬೋದು. ಹಾಗೆ ತಂತ್ರ ಕಾರ್ಯಗಳನ್ನು ಕೂಡ ನೀವೇ ಮಾಡಿರ್ಬೋದು, ಬೇರೆಯವರಿಂದ ಮಾಡಿಸಿರ್ಬೋದು, ಅದರಿಂದ ಸಮಸ್ಯೆಗಳಾಗಿದ್ದರೂ ಕೂಡ ಕರೆ ಮಾಡಿ ಪರಿಶೀಲನೆ ಮಾಡಿಸ್ಕೊಂಡು ಪರಿಹಾರ ತಿಳಿಬೋದು. ಹಾಗೆ ಕಾನೂನಾತ್ಮಕ ವಿಷಯಗಳು ಸಿವಿಲ್ ಆಗಿರ್ಬೋದು, ಕ್ರಿಮಿನಲ್ ಆಗಿರ್ಬೋದು, ಇತ್ಯಾದಿ ಕಾನೂನಾತ್ಮಕ ಸಮಸ್ಯೆಗಳಿದ್ದಂಥ ಪಕ್ಷದಲ್ಲೂ ಕೂಡ ಕರೆ ಮಾಡಿ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡ್ಬೋದು. ನೇರ ಭೇಟಿಗೆ ಅವಕಾಶ ಇರೋದಿಲ್ಲ, ಫೋನ್ ಕರೆ ಮೂಲಕ ಕನ್ಸಲ್ಟೇಷನ್ ತೊಗೊಂಡು ಮಾತನಾಡಲಿಕ್ಕೆ ಅವಕಾಶ ಇರುತ್ತೆ. ನಾನು ಹೀಗೆ ಹೇಳಿದಂಥ ನಂಬರ್ಗೇನೆ ಕರೆ ಮಾಡಿ ಧೂಪದ ಪೌಡರ್ ಇತ್ಯಾದಿ ನೀವು ಆರ್ಡರ್ ಮಾಡ್ಬೋದು. ಮುಂದಿನ ವಿಡಿಯೋದಲ್ಲಿ ಭೇಟಿಯಾಗೋಣ.